ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ನಿರೀಕ್ಷಿತ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಇದು ನಿಮಗೆ TET ಪತ್ರಿಕೆ 1 ಮತ್ತು ಪತ್ರಿಕೆ 2ಕ್ಕೆ ಸಹಾಯಕವಾಗುತ್ತೆ. ಜೊತೆಗೆ HSTR ಪರೀಕ್ಷೆಯಲ್ಲೂ ಕೂಡ ನಮಗೆ 20 ಅಂಕಗಳಿಗೆ ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳನ್ನು ಕೇಳಿರ್ತಾರೆ. ಸೊ ಅದಕ್ಕೂ ಕೂಡ ನಿಮಗೆ ಈ ಒಂದು ತರಗತಿ ಉಪಯುಕ್ತವಾಗಿರುತ್ತೆ. ಓಕೆ, ಸೊ ಈಗ ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಶುಭಸ್ಯ ಶೀಘ್ರಂ ಎಂಬ ನಾಣ್ಣುಡಿಯು ಈ ಅರ್ಥವನ್ನು ಕೊಡುತ್ತದೆ. ಸೊ ಒಂದು ನಾಣ್ಣುಡಿಯನ್ನು ಕೊಟ್ಟು ಅದರ ಅರ್ಥವನ್ನು ಕೇಳಿದ್ದಾರೆ. ಶುಭಸ್ಯ ಶೀಘ್ರಂ ಅಂತ ಅಂದರೆ ನಾವು ಒಳ್ಳೆಯ ಕೆಲಸವನ್ನು ತಡ ಮಾಡದೆ ಮಾಡಬೇಕು ಅನ್ನುವಂತಹ ಅರ್ಥ. ಸೊ ಇಲ್ಲಿ ಸೂಕ್ತವಾದ ಉತ್ತರ ಯಾವುದಾಗತ್ತೆ ಅಂತ ನೇರವಾಗಿ ಹೇಳ್ತೀನಿ. ಇಲ್ಲಿ ನೋಡಿ, ಶುಭ ಕಾರ್ಯಗಳಿಗೆ ಕಾಲ ವಿಳಂಬ ಮಾಡಬಾರ್ದು ಅನ್ನೋದೇನಿದೆ ಇದು ಸರಿಯಾದಂತಹ ಉತ್ತರ ಆಗುತ್ತೆ. ಓಕೆ, ಸೊ ನೆಕ್ಸ್ಟು ಎರಡನೆಯ ಪ್ರಶ್ನೆ, ವಿಭಕ್ತಿ ಪ್ರತ್ಯಯದ ಮೇಲೆ ಕೇಳಿರುವಂಥ ಪ್ರಶ್ನೆ. ವಿಭಕ್ತಿ ಪ್ರತ್ಯಯದ ಮೇಲೆ ನಮಗೆ ಒಂದು ಅಂಕದ ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಅದನ್ನು ಕಂಪ್ಲೀಟಾಗಿ ಅಧ್ಯಯನ ಮಾಡಿ. ವಿಭಕ್ತಿ ಪ್ರತ್ಯಯದಲ್ಲಿ ನೀವು ಕಾರಕಾರ್ಥಗಳನ್ನು ನೋಡ್ಕೊಂಡಿರಬೇಕು, ಉದಾಹರಣೆಗಳನ್ನು ಕೊಟ್ಟಾಗ ವಿಭಕ್ತಿಯನ್ನು ಗುರುತಿಸೋದನ್ನು ತಿಳ್ಕೊಂಡಿರಬೇಕು. ಸೊ ಇದಿಷ್ಟರ ಮೇಲೆ ಪ್ರಶ್ನೆಗಳಿರುತ್ತೆ ಹೊರತು ಅದಕ್ಕಿಂತ ಕ್ಲಿಷ್ಟವಾದ ಪ್ರಶ್ನೆಗಳನ್ನು ಕೇಳಿರಲ್ಲ. ಓಕೆ, ಇಲ್ಲಿ ಪ್ರಶ್ನೆ ಏನಿದೆ ಅಂದರೆ, ಅದಕ್ಕೆ ಉತ್ತರವನ್ನು ನಾಳೆ ಕೊಟ್ಟರಾಯಿತೆಂದು ಸುಮ್ಮನಿರುವೆನು. ಓಕೆ, ಇಲ್ಲಿ ಸರಿ ಮಾಡ್ಕೊಡಿ, ಇದು ಸುಮ್ಮನಿರುವೆನು ಅಂತ ಇದೆ. ಅದಕ್ಕೆ ಉತ್ತರವನ್ನು ನಾಳೆ ಕೊಟ್ಟರಾಯಿತೆಂದು ಸುಮ್ಮನಿರುವೆನು. ಈ ವಾಕ್ಯದ ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನು ಹೊಂದಿರುವಂತಹ ಪದ ಯಾವುದು ಅಂತ ಇದೆ. ಉತ್ತರವನ್ನು, ಅದಕ್ಕೆ, ಸುಮ್ಮನಿರು ಮತ್ತು ಕೊಟ್ಟರಾಯಿತು ಅಂತ ಇದೆ. ಇಲ್ಲಿ ಉತ್ತರವನ್ನು ಅನ್ನೋದು ಸರಿಯಾದ ಆಪ್ಷನ್ ಆಗುತ್ತೆ. ಓಕೆ, ಇಲ್ಲಿ ನೋಡಿ, ಆಪ್ಷನ್ 1 ಸರಿಯಾದಂತಹ ಉತ್ತರ. ಉತ್ತರವನ್ನು, ಅನ್ನು ಅನ್ನೋದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ಓಕೆ, ಮೂರನೆಯ ಪ್ರಶ್ನೆ, ನಡೆಯಬೇಕೆಂದಿದ್ದಲ್ಲಿ ಈ ಪದವನ್ನು ಬಿಡಿಸಿ ಬರೆದುದರ ಸರಿಯಾದ ರೂಪ ಏನು ಅಂತ ಕೇಳಿದ್ದಾರೆ. ಸೊ ಮೊದಲನೇ ಆಪ್ಷನ್ ನೋಡಿ, ನಡೆಯಬೇಕೇ ಅದಿಕ್ ಎಂದಿದ್ದಲ್ಲಿ ಅಂತ ಇದೆ, ಹೌದಾ? ಇಲ್ಲಿ ನಡೆಯಬೇಕೇ ಎಂದಿದ್ದಲ್ಲಿ ಅನ್ನೋದು ತಪ್ಪಾಗುತ್ತೆ. ಇಲ್ಲೂ ಕೆ ಇದೆ, ಇಲ್ಲಿ ಎ ಇದೆ. ಸೊ ಎರಡನ್ನ ಸೇರಿಸಿದ್ರೆ ನಮಗಿಲ್ಲಿ ದೀರ್ಘಾಕ್ಷರವಾಗಿ ಬರುತ್ತೆ, ಇದು ತಪ್ಪು. ಓಕೆ, ನೆಕ್ಸ್ಟು ನಡೆಯಬೇಕು ಅದಿಕ್ ಎಂದು ಅದಿಕ್ಕಿದ್ದಲ್ಲಿ, ಇಲ್ಲಿ ಅದಿಕ್ ಅಂತ ಕೊಟ್ಟಿದ್ರೆ ಸರಿಯಾಗಿರೋದು ಇದು, ಬಟ್ ಇದು ಕೂಡ ಅಧಿಕ ಚಿಹ್ನೆ ಇಲ್ಲ, ಬಿಡಿಸಿ ಬರೆಯುವಾಗ ಅಧಿಕ ಚಿಹ್ನೆ ಇರಬೇಕಾಗತ್ತೆ. ನೆಕ್ಸ್ಟು ನಡೆಯಬೇಕೆಂದು ಅದಿಕ್ ಎದ್ದಲ್ಲಿ ಅಂತ ಇದೆ. ಓಕೆ, ಇದು ಕೂಡ ಅಲ್ಲ, ನಡೆಯಬೇಕೆಂದು ಅದಕ್ಕಿದ್ದಲ್ಲಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಓಕೆ, ಸೊ ಆಪ್ಷನ್ 4 ಸರಿಯಾದಂಥ ಉತ್ತರ. ಇಲ್ಲಿ ಅಧಿಕ ಚಿಹ್ನೆ ಇದ್ದಿದ್ರೆ ಇದು ಕೂಡ ಸರಿಯಾಗಿರೋದು. ನೆಕ್ಸ್ಟು ನಾಲ್ಕನೆಯ ಪ್ರಶ್ನೆ, ಆ ನೆರಳಿನಲ್ಲಿ ಮತ್ಯಾವ ಗಿಡವೂ ಬೆಳೆಯದು. ಈ ವಾಕ್ಯದಲ್ಲಿರುವಂತಹ ಕ್ರಿಯಾಪದ ಯಾವುದು, ಕ್ರಿಯೆಯನ್ನು ಸೂಚಿಸುವಂತಹ ಪದ ಯಾವುದು ಅಂತ ಇದೆ. ಇಲ್ಲಿ ಗಿಡವು ಮತ್ಯಾವ ಬೆಳೆಯದು ನೆರಳಿನಲ್ಲಿ ಅಂತ ಇದೆ. ಕ್ರಿಯೆಯನ್ನು ಸೂಚಿಸುವಂತಹ ಪದ ಒಂದೇ ಒಂದು ಪದ ಇದೆ, ಬೆಳೆಯದು. ಓಕೆ, ಬೆಳೆಯುವುದು ಒಂದು ಕ್ರಿಯೆ, ಹೌದಾ? ಸೊ ಹಾಗಾಗಿ ಇಲ್ಲಿ ಬೆಳೆಯದು ಅಂದರೆ ಬೆಳೆಯುವುದಿಲ್ಲ ಅನ್ನುವಂಥದ್ದು. ಸೊ ಇದು ಕೂಡ ಒಂದು ಕ್ರಿಯೆನೇ ಆಗಿರುತ್ತೆ, ಹಾಗಾಗಿ ಕ್ರಿಯಾಪದ ಬೆಳೆಯದು.
ನೆಕ್ಸ್ಟು ಐದನೆಯ ಪ್ರಶ್ನೆ, ನಿಮಗೆ ಶಕ್ತಿ ಇದೆಯೇ ಅಂತ ಕೇಳುತ್ತಿಲ್ಲ, ಇದೆ ಅಂತ ಹೇಳುತ್ತಿದ್ದೇನೆ. ಈ ವಾಕ್ಯದ ನಡುವೆ ಬಳಕೆಯಾದ ಚಿಹ್ನೆ ಯಾವುದು ಅಂತ ಇದೆ. ಸೊ ಇಲ್ಲಿ ನಡುವೆ, ಈ ಒಂದು ವಾಕ್ಯದ ನಡುವೆ ಬಳಕೆಯಾಗಿರುವಂತಹ ಚಿಹ್ನೆ ಯಾವುದು? ಇಲ್ಲಿ ಅಲ್ಪವಿರಾಮ. ಸೊ ಅಲ್ಪವಿರಾಮ ಅನ್ನೋದು ಸರಿಯಾದ ಉತ್ತರ. ಓಕೆ, ನಮಗೆ ಈ ವಾಕ್ಯದ ಆರಂಭ ಮತ್ತು ಕೊನೆಯಲ್ಲಿ ಯಾವ್ದು ಬಳಸಿದರೆ ವಾಕ್ಯವೇಷ್ಟನ ಚಿಹ್ನೆಯನ್ನು ಬಳಸಿರೋದು. ಬಟ್ ಮಧ್ಯದಲ್ಲಿ ಕೇಳಿರೋದ್ರಿಂದ ಅಲ್ಪವಿರಾಮ ಅನ್ನೋದನ್ನು ಉತ್ತರವಾಗಿ ಆಯ್ಕೆ ಮಾಡಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಆರನೆಯ ಪ್ರಶ್ನೆ, ಕಲಿಕೆಯಲ್ಲಿ ಭಾಷೆ ಸ್ವಾಧೀನಗೊಳ್ಳಲು ಈ ಪ್ರಕ್ರಿಯೆಯು ಅತ್ಯಂತ ಪರಿಣಾಮಕಾರಿಯಾದುದಾಗಿದೆ. ಓಕೆ, ಭಾಷಾ ಕಲಿಕೆ ಮತ್ತು ಸ್ವಾಧೀನ ಅನ್ನುವಂತಹ ಮೊದಲ ಅಧ್ಯಾಯದ ಕುರಿತಾಗಿ ಕೇಳಿರುವಂತಹ ಪ್ರಶ್ನೆ ಇದು. ಕಲಿಕೆಯಲ್ಲಿ ಭಾಷೆ ಸ್ವಾಧೀನಗೊಳ್ಳಲು, ಓಕೆ, ಅದನ್ನು ನಾವು ಸ್ವಂತ ಈಗ ಮಾತೃಭಾಷೆಯನ್ನು ಕಲಿತೀವಲ್ಲ, ಅದನ್ನು ನಾವು ಭಾಷೆಯ ಸ್ವಾಧೀನ ಪಡಿಸ್ಕೊಳ್ಳೋದು ಅಂತ ಹೇಳ್ತೀವಿ. ಭಾಷೆಯನ್ನು ಸ್ವಾಧೀನಪಡಿಸ್ಕೊಳ್ಳೋದಕ್ಕೆ ಅತ್ಯಂತ ಪರಿಣಾಮಕಾರಿಯಾದಂತಹ ಪ್ರಕ್ರಿಯೆ ಯಾವುದು ಅಂತ ಇದೆ. ಯೋಜನೆಯ ತಯಾರಿಕೆ, ಉಪನ್ಯಾಸ ನೀಡುವುದು, ಸಂವಹನ ಚಟುವಟಿಕೆ, ಕಥಾ ನಿರೂಪಣೆ. ಓಕೆ, ಒಂದು ಮಾತೃಭಾಷೆಯನ್ನು ಕಲಿಬೇಕು ಅಂತ ಅಂದರೆ, ಒಂದು ಮಾತೃಭಾಷೆಯನ್ನು ಸ್ವಾಧೀನಪಡಿಸ್ಕೊಳ್ಬೇಕು ಅಂದರೆ ಅಲ್ಲಿ ಅತ್ಯಂತ ಪರಿಣಾಮಕಾರಿಯಾದಂತಹ ಪ್ರಕ್ರಿಯೆ ಯಾವುದು ಅಂದರೆ ಸಂವಹನ ಚಟುವಟಿಕೆ. ಓಕೆ, ಇಲ್ಲಿ ಯೋಜನೆಯ ತಯಾರಿಕೆ, ಉಪನ್ಯಾಸ ನೀಡುವುದು, ಕಥಾ ನಿರೂಪಣೆ ಇವೆಲ್ಲವೂ ಭಾಷಾ ಕಲಿಕೆಗೆ ಅತ್ಯಂತ ಪರಿಣಾಮಕಾರಿಯಾದಂತಹ ಪ್ರಕ್ರಿಯೆಯಾಗುತ್ತೆ. ಆದರೆ ಭಾಷೆಯ ಸ್ವಾಧೀನಕ್ಕೆ ಪೂರಕವಾದಂತಹ ಪ್ರಕ್ರಿಯೆ ಯಾವುದು ಅಂತ ಅಂದರೆ ಸಂವಹನ ಚಟುವಟಿಕೆ. ಓಕೆ, ಸೊ ನೆಕ್ಸ್ಟು ಏಳನೆಯ ಪ್ರಶ್ನೆ, ಭಾಷಾ ಕಲಿಕೆಗೆ ಮಕ್ಕಳನ್ನು ಶಾರೀರಿಕ ಹಾಗೂ ಮಾನಸಿಕವಾಗಿ ಸಜ್ಜುಗೊಳಿಸುವುದು ಈ ಭಾಷಾ ತತ್ವಕ್ಕೆ ಸಂಬಂಧಿಸಿದುದಾಗಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಒಂದು ಕಲಿಕೆಯಲ್ಲಿ ನಾವು ಮಕ್ಕಳನ್ನು ತೊಡಗಿಸ್ಬೇಕು ಅಂದರೆ ಅವರನ್ನು ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಸಜ್ಜುಗೊಳಿಸುವಂಥದ್ದು ಭಾಷೆಯ ಯಾವ ಒಂದು ತತ್ವಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಓಕೆ, ಸೊ ಇಲ್ಲಿ ನಮಗೆ ನಾಲ್ಕು ತತ್ವಗಳನ್ನು ನಾವು ನೋಡಿರ್ತೀವಿ. ಪುನರ್ಬಲನ ತತ್ವ, ಸಿದ್ಧತಾ ತತ್ವ, ಅನುಕರಣ ತತ್ವ, ಅಭ್ಯಾಸ ತತ್ವ. ಇದ್ರ ಜೊತೆಗೆ ಇನ್ನೂ ಹಲವಾರು ತತ್ವಗಳಿದೆ. ಭಾಷಾ ಬೋಧನೆಯ ತತ್ವಗಳು ಅಂತಲೇ ಒಂದು ತರಗತಿಯನ್ನು ಮಾಡಿದ್ದೀನಿ, ಅಲ್ಲಿ ನಿಮಗೆ ಡೀಟೇಲ್ ಆಗಿ ಮಾಹಿತಿ ಸಿಗುತ್ತೆ. ಇಲ್ಲಿ ಒಂದು ಮಗುವನ್ನು ನಾವು ಕಲಿಕೆಗೆ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಸಿದ್ಧಗೊಳಿಸ್ತಿದ್ದೀವಿ ಅಂದರೆ ಅದು ಭಾಷೆಯ ಯಾವ ತತ್ವ ಅಂದರೆ ಸಿದ್ಧತಾ ತತ್ವ. ಓಕೆ, ಸಿದ್ಧತಾ ತತ್ವಕ್ಕೆ ಸಂಬಂಧಪಡುತ್ತೆ. ನೆಕ್ಸ್ಟು ಎಂಟನೆಯ ಪ್ರಶ್ನೆ, ಭಾಷಾ ಕಲಿಕೆಯು ದೈನಂದಿನ ಜೀವನದಲ್ಲಿ ಬಳಸುವ ಸಾಮರ್ಥ್ಯವನ್ನು ಹೊಂದುವ ಕುರಿತು ಭಾಷೆಯ ಈ ತತ್ವ ಒತ್ತಿ ಹೇಳುತ್ತದೆ ಅಂತ ಅಂದರೆ ಅದು ಜೀವಂತ ಸನ್ನಿವೇಶ ತತ್ವ. ಓಕೆ, ಇದು ಕೂಡ ಭಾಷೆಯ ತತ್ವಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ. ನೋಡಿ, ಈಗ ಭಾಷಾ ಬೋಧನೆಯ ತತ್ವಗಳಿಗೆ ಸಂಬಂಧಪಟ್ಟಂತೆ ಒಂದೇ ಅಧ್ಯಾಯದ ಮೇಲೆ ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಇಂತಹ ಕಾನ್ಸೆಪ್ಟನ್ನು ನೀವು ಹೆಚ್ಚಾಗಿ ಓದಬೇಕು. ಓಕೆ, ನಾನು ನೋಟ್ಸನ್ನು ಕೊಟ್ಟಿರೋದು ಕೂಡ ಅದೇ ರೀತಿಯಲ್ಲಿ ಮತ್ತು ತರಗತಿಯನ್ನು ಮಾಡಿರೋದು ಕೂಡ ಅದೇ ರೀತಿಯಲ್ಲೇ ಕಾನ್ಸೆಪ್ಟನ್ನು ಆಯ್ಕೆ ಮಾಡಿಕೊಂಡು ನಿಮಗೆ ತರಗತಿಯನ್ನು ಮಾಡಿಕೊಟ್ಟಿದ್ದೀನಿ. ಸಿಲೆಬಸ್ ವೈಸ್ ಹೋದರೆ ನಾವು ನಿಜವಾಗ್ಲೂ ಯಾವ ಸಿಲೆಬಸ್ಸನ್ನು ಕಂಪ್ಲೀಟ್ ಮಾಡೋದಕ್ಕಾಗಲ್ಲ.
ಕ್ವಶನ್ ಪೇಪರನ್ನು ಮುಂದಿಟ್ಕೊಂಡು ಯಾವ ಕಾನ್ಸೆಪ್ಟ್ ಮೇಲೆ ಹೆಚ್ಚು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಯಾವುದನ್ನ ಅತಿ ಹೆಚ್ಚಾಗಿ ರಿಪೀಟ್ ಮಾಡಿದ್ದಾರೆ ಅನ್ನುವಂಥ ಕಾನ್ಸೆಪ್ಟನ್ನು ಒಂದು ಕಡೆ ಬರ್ಕೊಂಡ್ರೆ ನಮ್ಮದೇ ಆದಂತಹ ಸಿಲೆಬಸ್ ರೆಡಿ ಆಗುತ್ತೆ. ಆ ಸಿಲೆಬಸ್ಸನ್ನು ನಾವು ಓದ್ಕೊಳ್ತಾ ಬರಬೇಕಾಗತ್ತೆ. ಆವಾಗ ನಮ್ಮ ಸ್ಕೋರ್ ಹೆಚ್ಚಾಗುತ್ತೆ. ಓಕೆ, ನಾವು ಇಲಾಖೆ ಕೊಟ್ಟಿರುವಂತಹ ಸಿಲೆಬಸ್ಸನ್ನೇ ಇಟ್ಕೊಂಡು ಕೂತ್ಕೊಂಡ್ರೆ ನಿಜವಾಗ್ಲೂ ಕಂಪ್ಲೀಟಾಗಿ ಯಾವುದನ್ನು ಓದ್ಕೊಳ್ಳೋದಕ್ಕಾಗಲ್ಲ. ಓಕೆ, ಸೊ ನೆಕ್ಸ್ಟು ಒಂಬತ್ತನೆಯ ಪ್ರಶ್ನೆ, ಭಾಷಾ ಕಲಿಕೆಯ ಮೂಲ ಕೌಶಲ್ಯಗಳಲ್ಲಿ ಇದನ್ನು ಮೂಲ ಕೌಶಲವೆಂದೇ ಹೇಳಲಾಗುತ್ತದೆ. ಸೊ ನಾವು 4 ಕೌಶಲಗಳನ್ನು ನೋಡ್ತೀವಿ, ಅದರಲ್ಲಿ ಮೂಲ ಕೌಶಲ ಆಲಿಸುವಿಕೆ. ಓಕೆ, ಆಲಿಸುವಿಕೆಯ ಕೌಶಲವನ್ನು ಮೂಲ ಕೌಶಲ ಅಂತ ಗುರುತಿಸ್ತೀವಿ. ಓಕೆ, ಪ್ರಾಥಮಿಕ ಕೌಶಲ ಅಂತಲೂ ಹೇಳ್ತೀವಿ, ಮೂಲ ಕೌಶಲ ಅಂತ ಕೂಡ ಹೇಳ್ತೀವಿ. ಓಕೆ, ಸೊ ನೆಕ್ಸ್ಟು 10ನೆಯ ಪ್ರಶ್ನೆ, ಮಾತನಾಡುವ ಪ್ರಾರಂಭಿಕ ಹಂತ ಎಂದರೆ ಹೀಗೆ. ಓಕೆ, ಮಾತನಾಡುವ ಪ್ರಾರಂಭಿಕ ಹಂತ ಯಾವುದು? ಮಾತನಾಡುವ ಕೌಶಲವನ್ನು ಅಳವಡಿಸ್ಕೊಳ್ಳೋದು. ನಮಗೆ ಪ್ರಾರಂಭದಲ್ಲೇ ಮಾತನಾಡುವಂಥ ಕೌಶಲ ಬಂದ್ಬಿಡುತ್ತಾ? ಸೊ ಇದು ಸೂಕ್ತವಾದ ಉತ್ತರ ಅಲ್ಲ. ಗ್ರಹಿಸಿದ ವಿಷಯವನ್ನು ಹೊರಹಾಕಲು ತವಕಿಸುವುದು, ಇದು ಕೂಡ ಅಲ್ಲ. ಸ್ಪಷ್ಟತೆಯಿಂದ ವಿಷಯವನ್ನು ಹೊರಹಾಕುವುದು, ಇದು ಪ್ರಾರಂಭದಲ್ಲೇ ಬರುತ್ತಾ? ನಮಗೆ ಸ್ಪಷ್ಟತೆ ಇಲ್ಲ ಅಲ್ವಾ? ಸೊ ಇಲ್ಲಿ ಆಪ್ಷನ್ 4 ಸರಿಯಾದಂತಹ ಉತ್ತರ. ಆತ್ಮೀಯರೊಂದಿಗೆ ಸಂಭಾಷಣೆಯನ್ನು ನಡೆಸುವುದು ಮಾತನಾಡುವಿಕೆಯ ಒಂದು ಪ್ರಾರಂಭಿಕ ಹಂತವಾಗುತ್ತೆ. ಓಕೆ, ಸೊ ನೆಕ್ಸ್ಟು 11ನೇ ಪ್ರಶ್ನೆ, ವ್ಯಾಕರಣಶಾಸ್ತ್ರವು ನಮಗೆ ಬಹುಮುಖ್ಯವಾಗಿ ತಿಳಿಸಿಕೊಡುವುದು ಇದನ್ನು. ವಾಕ್ಯಗಳ ಸ್ವರೂಪ, ಅಕ್ಷರ ಪದಗಳ ಸಂಬಂಧ, ಛಂದಸ್ಸು, ಅಲಂಕಾರ, ಭಾಷೆಯ ನಿಯಮಗಳು ಅಂತ ಇದೆ. ಸೊ ಎಲ್ಲವನ್ನ ಒಳಗೊಂಡಿರುವಂತಹ ಒಂದು ಆಪ್ಷನ್ ಯಾವುದು ಅಂತ ಅಂದರೆ ಭಾಷೆಯ ನಿಯಮಗಳು. ವ್ಯಾಕರಣಶಾಸ್ತ್ರದಿಂದ ನಮಗೆ ಭಾಷೆಯ ನಿಯಮಗಳ ಒಂದು ಜ್ಞಾನ ಹೆಚ್ಚಾಗುತ್ತೆ, ಭಾಷೆಯ ನಿಯಮಗಳು ತಿಳಿಯುತ್ತೆ. ಸೊ ವ್ಯಾಕರಣಶಾಸ್ತ್ರವು ನಮಗೆ ಬಹುಮುಖ್ಯವಾಗಿ ತಿಳಿಸಿಕೊಡುವುದು ಭಾಷೆಯ ನಿಯಮಗಳನ್ನು. ನೆಕ್ಸ್ಟು 12ನೆಯ ಪ್ರಶ್ನೆ, ವ್ಯಾಕರಣದ ಪ್ರಯೋಜನ ಪದಸಿದ್ಧಿಯಿಂದ ಆರಂಭವಾಗಿ ಮೋಕ್ಷದವರೆಗೆ ಎಂದು ಹೇಳಿದ ವೈಯಾಕರಣಿ ಯಾರು? ಸೊ ಇದೇ ಪ್ರಶ್ನೆಯನ್ನು ಹಿಂದಿನ ಒಂದು ತರಗತಿಯಲ್ಲಿ ಕೂಡ ಹೇಳಿದ್ದೀನಿ. ಅದರ ಪ್ರಶ್ನೆ ಕೇಳಿದಂತಹ ರೀತಿ ವಿಭಿನ್ನವಾಗಿದೆ. ಓಕೆ, ಅಲ್ಲಿ ಸಂಪೂರ್ಣ ವಾಕ್ಯ ಕೊಟ್ಟಿದ್ರು, ಇಲ್ಲಿ ಶಾರ್ಟ್ ಆಗಿ ಅದೇ ಪ್ರಶ್ನೆಯನ್ನು ಈ ರೀತಿ ಕೇಳಿದ್ದಾರೆ. ವ್ಯಾಕರಣದ ಪ್ರಯೋಜನ ಪದಸಿದ್ಧಿಯಿಂದ ಆರಂಭವಾಗಿ ಮೋಕ್ಷದವರೆಗೆ ಅಂತ ಹೇಳಿದವರು ಕೇಶಿರಾಜ. ಓಕೆ, ಸೊ ಒಟ್ಟು 12 ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದೆ, ಅದನ್ನು ಸುಲಭವಾಗಿ ತಿಳಿಸಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಕನ್ನಡ ನಿಮಗೆ ಅತಿ ಹೆಚ್ಚಿನ ಅಂಕವನ್ನು ಅಥವಾ 30ಕ್ಕೆ 30 ಅಂಕವನ್ನು ಅಂದರೆ ತಗೊಳ್ಳುವಂತಹ ಒಂದು ವಿಷಯ. ಸೊ ಹಾಗಾಗಿ ಹೆಚ್ಚಾಗಿ ಕಾನ್ಸಂಟ್ರೇಟ್ ಮಾಡಿ ಹೆಚ್ಚಿನ ಅಂಕಗಳನ್ನು ಗಳಿಸೋದಕ್ಕಾಗತ್ತೆ. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ಇವತ್ತಿನ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.